ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು, ಸಮಾಜಶಾಸ್ತ್ರಕ್ಕೆ ಸಂಬಂಧಿಸಿದ ಮಾನವ ಮತ್ತು ಸಂಸ್ಕೃತಿ ಅಭ್ಯಾಸದ ಪ್ರಶ್ನೋತ್ತರ ನಾವು ಇವತ್ತು ನೀಡ್ತಾ ಇದ್ದೀವಿ ನಿಮಗೆ. ಖಾಲಿ ಬಿಟ್ಟ ಸ್ಥಳವನ್ನು ಜಾಗದಲ್ಲಿ ಸೂಕ್ತ ಪದಗಳನ್ನು ತುಂಬಿರಿ. ಸಂಸ್ಕೃತಿ ಎಂದರೆ ಕೃಷಿ ಮಾಡುವ ಎಂದರ್ಥ. ಲೋಕದಲ್ಲಿ ರೂಢಿಗಳೆಂದರೆ ನಾವು ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗಿಕೊಳ್ಳುವುದು ಚಟುವಟಿಕೆಗಳು. ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಕಂಡುಬರುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಸಂಸ್ಕೃತಿ ಎಂದರೇನು? ಸಂಸ್ಕೃತಿ ಎಂದರೆ ಮಾನವ ಸಮಾಜದಲ್ಲಿ ಸದಸ್ಯನಾಗಿದ್ದುಕೊಂಡು ಕುಳಿತುಕೊಳ್ಳುವುದು. ಜ್ಞಾನ, ಕಲೆ, ನೈತಿಕ ನಿಯಮ, ಕಾನೂನು, ರೂಢಿ, ಸಾಮರ್ಥ್ಯ, ನೈಪುಣ್ಯಗಳನ್ನು ಒಳಗೊಂಡಿದೆ ಎಂದು ಸಂಕೀರ್ಣವಾದ ವ್ಯವಸ್ಥೆಯಾಗಿದೆ. ಅಥವಾ ನಾವು ಏನಾಗಿದ್ದೇವೆಂದು ಅದು ಸಂಸ್ಕೃತಿ. ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವ ಸಾಂಸ್ಕೃತಿಕ ವೈವಿಧ್ಯತೆ ಉದಾಹರಣೆ ಕೊಡಿ. ನಮ್ಮ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವ ಸಾಂಸ್ಕೃತಿಕ ವೈವಿಧ್ಯತೆ ಉದಾಹರಣೆ: ಜನರ ಭಾಷೆ, ಉಡುಪು, ವಿವಿಧ ಧರ್ಮ, ಜೀವನ ವಿಧಾನ, ಹಬ್ಬಗಳು, ಆಚರಣೆ, ಸಾಹಿತ್ಯ ಮುಂತಾದವು. ಆಚಾರ ವಿಚಾರಗಳು ಎಂದರೇನು? ನಂಬಿಕೆ, ಮೌಲ್ಯಗಳು, ನಿಯಮಗಳು, ಲೋಕದ ರೂಢಿಗಳು ಮತ್ತು ನೈತಿಕ ಅಂಶಗಳು ಆಚಾರ ವಿಚಾರಗಳನ್ನಬಹುದು. ಆಚಾರ ವಿಚಾರಗಳು ಉದಾಹರಣೆ ಕೊಡಿ. ಆಚಾರ ವಿಚಾರಗಳ ಉದಾಹರಣೆಗಳು ಸ್ವತಂತ್ರ, ಪ್ರಾಮಾಣಿಕತೆ, ಸ್ವಚ್ಛತೆ, ವೈದ್ಯತೆ, ರಾಷ್ಟ್ರಪ್ರೇಮ ಮೊದಲಾದವು. ಕೆಳಗಿನ ಪ್ರಶ್ನೆಗಳು ನಾಲ್ಕು ಐದು ವಾಕ್ಯಗಳು ಉತ್ತರಿಸಿ. ಲೋಕ ರೂಢಿಗಳೆಂದರೇನು? ಉದಾಹರಣೆ ಕೊಡಿ. ಲೋಕ ರೂಢಿಗಳೆಂದರೆ ನಾವು ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆ. ಉದಾಹರಣೆಗೆ ಊಟ ಮಾಡುವ, ನಿರ್ಧಿಸುವ, ಶುಭಾಶಯ ಹೇಳುವುದು ಇತ್ಯಾದಿ. ಸಂಸ್ಕೃತಿ ವೈವಿಧ್ಯತೆ ವಿವರಿಸಿ. ಯಾವುದೇ ಸಮಾಜದಲ್ಲಿ ಒಂದೇ ರೀತಿ ಅನ್ನುವ ಸಂಸ್ಕೃತಿ ಸಾಧ್ಯವಿಲ್ಲ. ಸಂಸ್ಕೃತಿಗಳು ಬೇರೆ ಬೇರೆ ಆಗಿದ್ದರೂ ಸಹ ಒಂದೇ ಮತ್ತೊಂದನ್ನು ಗಾಢವಾಗಿ ಪ್ರಭಾವಿಸುವ ಕಂಡುಬರುತ್ತದೆ. ವಿವಿಧ ಸಮ ಧರ್ಮ, ಭಾಷೆ, ಉಡುಪು, ಹಬ್ಬಗಳು, ಆಚರಣೆ, ಜೀವನ ವಿಧಾನ ಆಧರಿಸಿ ಬೇರೆ ಬೇರೆ ರೀತಿಯ ಸಂಸ್ಕೃತಿ ಕಂಡುಬರುತ್ತವೆ. ಇದನ್ನು ನಾವು ವೈವಿಧ್ಯ ಸಂಸ್ಕೃತಿಯನ್ನು ಕರೆಯುತ್ತೇವೆ. ಸಂಸ್ಕೃತಿಯ ಗುಣಲಕ್ಷಣ ತಿಳಿಸಿ. ಸಂಸ್ಕೃತಿ ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯ ಮುಂತಾದವುಗಳು ಅವಲಂಬಿಸಿ ರೂಪುಗೊಂಡಿದೆ. ಒಂದು ಸಮಾಜದ ಸಂಸ್ಕೃತಿ ಮತ್ತೊಂದು ಸಮಾಜ ಸಂಸ್ಕೃತಿಗೆ ಭಿನ್ನವಾಗಿರುತ್ತದೆ. ಸಂಸ್ಕೃತಿ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ವರ್ಗಾಯಿಸಲಾಗುತ್ತದೆ. ಸಂಸ್ಕೃತಿ ನಿರಂತರವಾಗಿ ಬದಲಾಗುತ್ತೆ, ಒಳಪಡುತ್ತದೆ. ಒಂದು ಸಂಸ್ಕೃತಿಯಿಂದ ಗುಣಲಕ್ಷಣಗಳಾಗಿದೆ. ಸ್ನೇಹಿತರೆ, ಈ ಅಭ್ಯಾ ಅಧ್ಯಾಯದ ಪ್ರಶ್ನೋತ್ತರಗಳು ನಾವು ನೀಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.